ಸಿನಿಮಾ ರೀಲಿ ಒಂದು ಥ್ಯಾಂಕ್ ಆಲ್ ಆಫ್ ಯು ಸಿನಿಮಾನ ಇವತ್ತಿಗೂ ನೆನ್ಪಿಟ್ಕೊಂಡಿದ್ದಕ್ಕೆ ಆ ಸಾಂಗ್ನ ಏನಾಗಲಿ ಮುಂದೆ ಸಾಗು ನೀನ ಒಂದು ಸಾಂಗನ್ನು ಇನ್ನೂ ಜೀವಂತವಾಗಿಟ್ಟಿರೋದಕ್ಕೆ ಆ ಸಾಂಗ್ ಕೊಟ್ಟಂಥ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆ ಡೈರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ಎಲ್ಲಾರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ನಿಮಗೆ ಸ್ಪೆಷಲಿ ಥ್ಯಾಂಕ್ಸ್ ಟು ಆಲ್ ಆಫ್ ಯು ಆ ಸಿನಿಮಾ ಹಾಗೂ ಆ ಒಂದು ಅದ್ಭುತವಾದಂಥ ಹಾಡನ್ನು ನೀವು ನೆನ್ಪಿಟ್ಕೊಂಡಿದ್ದಕ್ಕೆ ಆ ಅದ್ಭುತವಾದ ಹಾಡಂತ ಅನ್ನೋದಕ್ಕೆ ಇನ್ನೊಂದು ಏನಂದ್ರೆ ಅದು ನನ್ನ ತಾಯಿಯ ಭಾಳ ಭಾಳ ಮೆಚ್ಚಿನ ಗೀತೆ ಆಗಿತ್ತು ಅವರು ಇರೋವರೆಗೂ ಅವ್ರದ್ದು ಆವತ್ತು ಫಿಲ್ಮ್ ರಿಲೀಸ್ ಆಗಿದ್ದ ದಿನದಿಂದ ಇವಾಗವರೆಗೂ ಅವರು ಇರೋ ತನಕ ಆ ಹಲೋ ಟ್ಯೂನ್ ಅದೇ ಸಾಂಗ್ ಆಗಿತ್ತು ಏನಾಗಲಿ ಮುಂದೆ ಸಾಗು ನನ್ನ ಅವ್ರ ಫೋನ್ ಇವತ್ತಿಗೂ ನನ್ನ ತಂದೆ ಇರ್ತಾಯಿದ್ದೆ ಇವತ್ತಿಗೂ ಅದೇ ಟ್ಯೂನ್ ಬರುತ್ತೆ ಅದಕ್ಕೆ ಆ್ಯಂಡ್ ರಮ್ಯಾ ಅನು ಎಲ್ಲರಿಗೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ಮೇಕಿಂಗ್ ದ ಫಿಲ್ಮ್ ಇನ್ ಮೋರ್ ಬ್ಯೂಟಿಫುಲ್ ಥ್ಯಾಂಕ್ ಯು ಆಲ್ ಆ್ಯಂಡ್ ಆ ಸಿನಿಮಾದಲ್ಲಿ ಒಂದು ಇನ್ಸಿಡೆಂಟ್ ಹೇಳಬೇಕು ಹೇಳಬೇಕಂದ್ರೆ ಗೊತ್ತಿಲ್ಲದರ ಬಹುಶಃ ಯಾರು ಹೇಳ್ಕೊಂಡಿಲ್ಲ ಏನಂದ್ರೆ ಒಂದು ಅವತ್ತಿಗೆ ಕೆಲವರು ಆರ್ಜೆಗಳನ್ನ ನೋಡ್ಬೇಕಾರೆ ಅವರೊಂದು ಅವ್ರದೊಂದು ರೀತಿ ಇತ್ತು ಡ್ರೆಸ್ ಮಾಡ್ಕೊಡೋದಕ್ಕೆ ಸೊ ಐ ವಾಂಟ್ ಟು ಬಿಕಮ್ ದಟ್ ಅಂಡ್ ಆಮ್ ಪ್ರೌಡ್ಲಿ ಎಲಿವೇಟ್ ಇಟ್ ಮೋ ಡ್ರೂಪಿ ಡ್ರೆಸ್ಸು ಲೂಸ್ ಪ್ಯಾಂಟ್ಸ್ ಬ್ಯಾಂಕಾಕ್ಗೆ ಹೋಗಿ ಕಂಪ್ಲೀಟ್ ಕಾಸ್ಟ್ಯೂಮ್ಸ್ ನಾನು ಪರ್ಚೇಸ್ ಮಾಡ್ಕೊಂಡ್ಬಂದೆ ಅಲ್ಲಿ ಇಫ್ ಯು ರಿಮೆಂಬರ್ ಅದರಲ್ಲಿ ಒಂದೊಂದರೊಳೆ ಎರಡು ಎರಡು ಮೂರು ಮೂರು ಲೇಯರ್ ಇದೆ ಟೀ ಶರ್ಟ್ ಶರ್ಟ್ಸ್ ಬಟ್ ಯಾವುದು ಫಿಟ್ ಆಗ್ತಾ ಇರಲ್ಲ ಎಲ್ಲ ಟೈಟ್ ಬಿಕಾಸ್ ಲಿಟಲ್ ಪ್ಲಂಪ್ ಇದೆ ದೋಸ್ ಡೇ ಸೊ ಪ್ರೀವಿಯಸ್ ಫಿಲ್ಮಲ್ಲಿ ನಾನು ಅವಾಗೊಂದೇ ಸಚ್ ಡಿಸಿಷನ್ ತೊಗೊಂಡಿದೆ ಅಂದರೆ ದಟ್ ಯಾವತ್ತೀ ಕಾಸ್ಟ್ಯೂಮ್ಸ್ ಒಳಗೆ ಫಿಟ್ ಆಗ್ತೀನೋ ನಾನು ಕರೆಕ್ಟಾಗಿ ಅವತ್ತು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಸೊ ಪ್ರೀವಿಯಸ್ ಫಿಲ್ಮ್ಸ್ ಅಂತ ಹೇಳಿದ್ರು ಇಷ್ಟು ಸೈಕಲ್ ಸಿಕ್ಸ್ಟೀನ್ ಫಿಫ್ಟೀನ್ ಕಿಲೋಮೀಟರ್ಸ್ ಎವ್ರಿ ಡೇ ಆ್ಯಂಡ್ ಓನ್ಲಿ ಫ್ರೂಟ್ಸ್ ಫಾರ್ ತ್ರೀ ಫೋರ್ ಮಂತ್ಸ್ ಅವತ್ತಿಗೆ ನಾನು ಅಷ್ಟು ಜಿಮ್ ಹೋಗ್ತಾ ಇದ್ದಾನಲ್ಲ ಸೊ ರೆಗ್ಯುಲರ್ ಡಯಟು ಲಿಟಲ್ ಬಿಟ್ ಆಫ್ ಇಯರ್ ಅಂತಾರೆ ಎಕ್ಸರ್ಸೈಸಸ್ ಸೊ ಟುಕ್ ಲಾಂಗ್ ಟೈಮ್ ಸೊ ಫೈನಲಿ ನಾನು ಆ ಕಾಸ್ಟ್ಯೂಮರ್ ಕಡೆ ಹೋದಾಗ ಇಟ್ ವಾಸ್ ವುಕಿಂಗ್ ವೆರಿ ನೈಸ್ ಸೊ ಲಾಂಗ್ ಹೇರ್ ಕಟ್ ಮಾಡಿ ಐ ಹ್ಯಾಡ್ ಟು ಕೆಡ್ ಇನ್ ಟು ದ ರೋಲ್ ಆ್ಯಂಡ್ ಅವತ್ತಿನ ಆರ್ ಜಿ ಎಸ್ ಎಲ್ಲರಿಗೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳಲೇಬೇಕು ಐ ಥಿಂಕ್ ದೇ ಗೇಮ್ ಇ ದಿ ಒಪೀನಿಯನ್ ಐ ಅಬೌಟ್ ಹೌ ಟು ಫಾರ್ಮ್ ದಿಸ್ ಕ್ಯಾರೆಕ್ಟರ್ ಆರ್ ಕ್ಯಾಂಪಸ್ ಆಲ್ರೆಡಿ ಓವರ್ ಆಲ್ ಮುಸ್ಸಂಜಯ್ ಮಾತು ಇಸ್ ಅ ವೆರಿ ಸ್ಪೆಷಲ್ ಫರ್ ನನಗೆ ಎಲ್ಲರಿಗೂ ನನ್ನ ಮನೆಯವ್ರಿಗೆ ಸೊ ಐ ಥ್ಯಾಂಕ್ ಯು ಎಂಟು ಆರ್ ಟೀಮ್ ಇನ್ನೆಲ್ಲರಿಗೂ ಒಂದು ಆ ಸಿನಿಮಾ ಹಾಗೂ ಗೀತೆನ ಇವತ್ತಿಗೂ ನೆನೆಸ್ಕೊಳ್ಳೋದಕ್ಕೆ ಜೀವನ ಕಟ್ಟಿದ್ದಕ್ಕೆ ಥ್ಯಾಂಕ್ ಯು ಆಗಿದೆ ಸಿನಿಮಾ ರಿಯಲಿ ಒಂದು ಥ್ಯಾಂಕ್ ಆಲ್ ಆಫ್ ಯು ಸಿನಿಮಾನ ಇವತ್ತಿಗೂ ನೆನ್ಪಿಟ್ಕೊಂಡಿದ್ದಕ್ಕೆ ಆ ಸಾಂಗ್ನ ಏನಾಗಲಿ ಮುಂದೆ ಸಾಗುಣಿ ಅನ್ನೋ ಒಂದು ಸಾಂಗನ್ನು ಇನ್ನೂ ಜೀವಂತವಾಗಿ ಇಟ್ಟಿರೋದಕ್ಕೆ ಆ ಸಾಂಗ್ ಕೊಟ್ಟಂತ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆ ಡೈರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ನಿಮಗೆ ಎಸ್ಪೆಷಲಿ ಥ್ಯಾಂಕ್ಸ್ ಟು ಆಲ್ ಆಫ್ ಯು ಆ ಸಿನಿಮಾ ಹಾಗೂ ಆ ಆ ಒಂದು ಅದ್ಭುತವಾದಂಥ ಹಾಡನ್ನು ನೀವು ನೆನ್ಪಿಟ್ಕೊಂಡಿದ್ದಕ್ಕೆ ಆ ಅದ್ಭುತವಾದ ಹಾಡು ಅಂತ ಅನ್ನೋದಕ್ಕೆ ಇನ್ನೊಂದು ಏನಂದ್ರೆ ಅದು ನನ್ನ ತಾಯಿಯ ಭಾಳ ಭಾಳ ಮೆಚ್ಚಿನ ಗೀತೆ ಆಗಿತ್ತು ಅವರು ಇರೋವರೆಗೂ ಅವ್ರದ್ದು ಆವತ್ತು ಫಿಲ್ಮ್ ರಿಲೀಸ್ ಆಗಿದ್ದ ದಿನದಿಂದ ಇವಾಗವರೆಗೂ ಅವರು ಇರೋ ತನಕ ಹಲೋ ಟ್ಯೂನ್ ಅದೇ ಸಾಂಗ್ ಆಗಿತ್ತು ಏನಾಗಲು ಮುಂದೆ ಸಾಗುಣಿ ನನ್ನ ಅವ್ರ ಫೋನ್ ಇವತ್ತಿಗೂ ನಾನು ತಂದೆ ಇದ್ದೆ ಇವತ್ತಿಗೂ ಅದೇ ಟ್ಯೂನ್ ಬರುತ್ತೆ ಅದಕ್ಕೆ ಆ್ಯಂಡ್ ರಮ್ಯಾ ಅನು ಎಲ್ಲರಿಗೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ಮೇಕಿಂಗ್ ದ ಫಿಲ್ಮ್ ಇವನ್ ಮೋರ್ ಬ್ಯೂಟಿಫುಲ್ ಥ್ಯಾಂಕ್ ಯು ಆಲ್ ಆ್ಯಂಡ್ ಆ ಸಿನಿಮಾದಲ್ಲಿ ಒಂದು ಇನ್ಸಿಡೆಂಟ್ ಹೇಳಬೇಕಂದ್ರೆ ಗೊತ್ತಿಲ್ಲದರತ್ತ ಒಬ್ಬ ವಿಷಯ ಯಾರು ಹೇಳ್ಕೊಂಡಿಲ್ಲ ಏನಂದರೆ ಒಂದು ಅವತ್ತಿಗೆ ಕೆಲವರು ಆರ್ಜೆಗಳನ್ನ ನೋಡ್ಬೇಕಾದ್ರೆ ಅವರೊಂದು ಪ್ರ ರೀತಿ ಇತ್ತು ಡ್ರೆಸ್ ಮಾಡ್ಕೊಡೋದಕ್ಕೆ ಸೊ ಐ ವಾಂಟ್ ಟು ಬಿಕಮ್ ದಟ್ ಐ ಆನ್ ಎಲಿವೇಟ್ ಇಟ್ ಮೋರ್ ಆ ಡ್ರೂಪಿ ಡ್ರೆಸ್ಸಸ್ ಲೂಸ್ ಪ್ಯಾಂಟ್ಸು ಬ್ಯಾಂಕಾಕಿಗೆ ಹೋಗಿ ಕಂಪ್ಲೀಟ್ ಕಾಸ್ಟ್ಯೂಮ್ಸ್ನ ನಾನು ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಇಫ್ ಯು ರಿಮೆಂಬರ್ ಅದರಲ್ಲಿ ಎರಡು ಎರಡು ಮೂರು ಮೂರು ಲೇರ್ ಇದೆ ಟಿ ಶರ್ಟ್ ಶರ್ಟ್ಸ್ ಬಟ್ ಯಾವುದು ಫಿಟ್ ಆಗ್ತಾರಲ್ಲ ಎಲ್ಲ ಟೈಟು ಬಿಕಾಸ್ ಲಿಟಲ್ ಪ್ಲಂಪ್ ಇದೆ ದೋಸ್ ಡೇ ಸೊ ಪ್ರೀವಿಯಸ್ ಫಿಲ್ಮಲ್ಲಿ ನಾನು ಅವಾಗೊಂದೇನು ಏನು ಸಚ್ ಡಿಸಿಷನ್ ತಗೊಂಡಿದೆ ಅಂದರೆ ದಟ್ ಯಾವತ್ತೀ ಕಾಸ್ಟ್ಯೂಮ್ಸ್ ಒಳಗೆ ಫಿಟ್ ಆಗ್ತೀನೋ ನಾನು ಕರೆಕ್ಟಾಗಿ ಆವತ್ತು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಸೊ ಪ್ರೀವಿಯಸ್ ಫಿಲ್ಮ್ಸ್ ಅಂತ ಹೇಳಿದ್ರು ಐ ಇಷ್ಟು ಸೈಕಲ್ ಸಿಕ್ಸ್ಟೀನ್ ಫಿಫ್ಟೀನ್ ಕಿಲೋಮೀಟರ್ಸ್ ಎವ್ರಿ ಡೇ ಆ್ಯಂಡ್ ಓನ್ಲಿ ಫ್ರೂಟ್ಸ್ ಫಾರ್ ತ್ರೀ ಫೋರ್ ಮಂತ್ಸ್ ಅವತ್ತಿಗೆ ನಾನು ಅಷ್ಟು ಜಿಮ್ ಹೋಗ್ತಾ ಇದ್ದಾನಲ್ಲ ಸೊ ರೆಗ್ಯುಲರ್ ಡಯಟು ಲಿಟಲ್ ಬಿಟ್ ಆಫ್ ಹೇರ್ ಅಂಡ್ ದರ್ ಎಕ್ಸಸೈಸಸ್ ಸೊ ಇಟ್ ಟುಕ್ ಅ ಲಾಂಗ್ ಟೈಮ್ ಸೊ ಫೈನಲಿ ನಾನು ಆ ಕಾಸ್ಟ್ಯೂಮ್ ಕಾಸ್ಟ್ಯೂಮರ್ಗಡೆ ಹೋದಾಗ ಇಟ್ ವಾಸ್ ವುಕಿಂಗ್ ವೆರಿ ನೈಸ್ ಸೊ ಲಾಂಗ್ ಹೇರ್ ಕಟ್ ಮಾಡಿ ಐ ಹ್ಯಾಡ್ ಟು ಕೆಡ್ ಇನ್ ಟು ದ ರೋಲ್ ಆ್ಯಂಡ್ ಅವತ್ತಿನ ಆರ್ ಜಿ ಎಸ್ ಎಲ್ಲರಿಗೂ ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳೇಬೇಕು ಐ ಥಿಂಕ್ ದೇ ಗೇಮ್ ಇ ದಿ ಒಪಿನಿಯನ್ ಐ ಅಬೌಟ್ ಹೌ ಟು ಫಾರ್ಮ್ ದಿಸ್ ಕ್ಯಾರೆಕ್ಟರ್ ಆರ್ ಕೆಂಪರ್ ಆಲ್ಡಿ ಓವರ್ ಆಲ್ ಮುಸ್ ಸಂಜಯ್ ಮಾತು ಇಸ್ ಅ ವೆರಿ ಸ್ಪೆಷಲ್ ಫಲ್ಮ್ ನನಗೆ ಎಲ್ಲರಿಗೂ ನನ್ನ ಮನೆಯವರಿಗೆ ಸೊ ಐ ಥ್ಯಾಂಕ್ ಯು ಎಂಟ್ ಟೀಮ್ ಇವೆಲ್ಲರಿಗೂ ಒಂದು ಸಿನಿಮಾ ಹಾಗೂ ಗೀತೆಯನ್ನು ಇವತ್ತಿಗೂ ನೆನೆಸ್ಕೊಳ್ಳೋದಕ್ಕೆ ಜೀವನ ಕಟ್ಟೋದಕ್ಕೆ ಥ್ಯಾಂಕ್ ಯು